ಅತ್ತಿಯರ ಬರ್ರಿ ಒಳಗ, ಇಲ್ಲೇ ನಿಂತಿರಲ್ಲ. ಅಲ್ಲ, ನಾ ಬರ್ತಾನ ಅನ್ನೋದು ಗೊತ್ತಿಲ್ಲ ನಿಮಗೆ ಯಾರಿಗೂ? ಆ ಒಂದ್ ಈಟ್ರ ಏಟ್ರ ಕಬರ್ ಬರಾಕತ್ತ ಹಂಗಾರ ಮುದುಕಿ ಇದು ಮಾಡ್ಬೇಕು ಅನ್ನೋದು. ನಿನ್ ಗಂಡನು ಇಲ್ಲಿ ಮಠ ಬಿಟ್ಟು ಹೋದ ಹೊಳ್ಳಿ ದೇಶದ ಬಡೆ. ಈಗ ನೀ ನೋಡು, ಬರ್ತಾನ ಅನ್ನೋದು ಗೊತ್ತಿದ್ರ ಒಂದ್ ಈಟ ದಾದಿಲ್ಲ ದರ್ಕಾರಿಲ್ಲ. ಹೊರಗ್ ಬಂದಿರ ಯಾರು ಒಂದ್ ಈಟ್ರ ನೀವು? ಬಾ ದಿನಕ್ಕೆ ಬರಾಕತ್ತತಿ ನಮ್ಮ ಅತ್ತಿ, ಒಂದಿಟ್ಟು ಹೊರಗ್ ನಿಂದಿರ್ಬೇಕ ನೀರು ಪಾರು ಹಿಡ್ಕೊಂಡು ಅನ್ನೋದು ಏಟ್ರ ಹೊಟ್ಟೆ. ಇಲ್ರಿ ಅತ್ತಾರ, ನಾನ ಮಳಿ ಬರಾತಿತ್ತಲ್ಲ, ಬಿಸಿನೀರು ಕಾಸಾಕಿಟ್ಟಿದ್ದೆ ಒಲಿ ಮ್ಯಾಗ, ಹಂಗಾರ ಅಲ್ಲೇ ಬಚ್ಚಲ್ ತಕ್ಕೊಂತಾರ ಅಂತೇಳಿ. ಬರ್ರಿ ಒಳಗ್ ಬರ್ರಿ. ಬಾಸ್ಕೆಟ್ ತಗೋ ಇದನ್ನ ಮೊದಲು ತಲಿ ಮ್ಯಾಗಿಂದ, ಹಿಂದಾಗಡೆ ಒಳಗ್ ಕರಿ ಅಂತೆಂತ. ನಿರ್ಮಲಾ, ನಿಮ್ಮ ಅಮ್ಮಗ ಒಂದ್ ಕಪ್ ಚಾ ಮಾಡ್ಕೊಂಬಾ ಸುಡುದ. ಅತ್ತಿಯರ, ಬೆಲ್ಲದ ಚಾ ಮಾಡ್ಲೇನ ಸಕ್ರೆ ಮಾಡ್ಲೇ ರೀ? ಬೆಲ್ಲದ ಮಾಡೋಗ, ಬೆಲ್ಲದ ಕುಡಿತಾಳಕಿ, ಸಕ್ರೆ ಕುಡಿಯಂಗಿಲ್ಲ. ಬೆಲ್ಲದ ಮಾಡಿ. ಯಮ್ಮ ಆರಾಮದಿ ಅಬೇ? ಆರಾಮದನವ, ನೀ ಆರಾಮದಿನ? ಹ್ಞೂ ಬೇ, ನಾನು ಆರಾಮದನ್ ನೋಡು. ಅಜ್ಜಿನ ಕರ್ಕೊಂಡ್ ಬರ್ಬೇಕಿಲ್ಲ, ನೀವು ಒಬ್ಬಾಕೆ ಬಂದಿಯಲ್ಲ. ಅಜ್ಜಿನ ಕರ್ಕೊಂಡ್ ಬಂದ್ರ ಮನ್ಯಾಗ ಮನಿ ಕಾಯಕ ಬೇಡ ಯಾರು, ಅದಕ್ಕ ಬಿಟ್ಟು ಬಂದನ. ಹೌದೇನ ಬೇ? ನೀನಾರ ಬಂದಿಲ್ಲ ಸಾಕು ಬಿಡು, ಚಲೋ ಆತ. ಬಾಳ ದಿವಸ ಆಗಿತ್ತು ನನಗೂ ಹಂಗ ಜೀವ ಎನ್ಸಾಕತ್ತಿತ್ತು ನಿನ್ನ. ಬಂದಿದ್ದು ಬಾಳ ಚಲೋ ಆತು ಬಿಡಮ್ಮ. ಹ್ಞೂ ನಿನ್ನ ಸತ್ತು ಬಿಡು, ನಿಮ್ಗೆ ಅತ್ತಿ ಸಸಿಗೆ ಬಾಳ ಎಷ್ಟು ಬಂದ್ ಬಂದ್ ಬಕ್ ಬರ್ಲಿ ಬಿದ್ದೀರಿ ಬಾಳ. ನಾನ ಬರ್ಬೇಕು ನೋಡು ಹೊಳ್ಳ ಬಳ್ಳ. ಆ ಒಂದೀಟು ಬರದಿಲ್ಲ ನೀವು. ಇಲ್ ಬೇ ಅಮ್ಮ, ನಾ ಅತ್ತಿಯರಿಗೆ ಮನೆ ಹೋಗುನ್ ಬಾ ಹೋಗುನ್ ಬಾ ಅಂತೇಳಿ ಗಂಟೆ ಬಿದ್ದಿದ್ದೆ. ಅಮ್ಮನಂತಕ್ ಹೋಗುನ್ ಬಾ, ಬಾಳ ದಿನ ಆತು ಬರ್ರಿ ಅತ್ತಿಯರ ನೋಡಿ ಬರ್ನ ಅಂತೇಳಿ ಅಂದೆ. ಇವ್ರ ಅತ್ತಿಯರ ಏ ಹೋಗ್ಲಿ ಬಿಡ, ಅಕ್ಕಿ ಹತ್ರ ಏನ್ ಹೋಗಿದಿ ಬೇಡ ಅಂತಂದ್ರಿ. ಯವ್ವ, ನಾ ಯಾವಾಗ ಅಂದೆ ನೀವ? ಈಗೇನ್ ಹಡಿಬಿಟ್ಟು ಇನ್ನು ಈಗ ಬರದ ಬಂದ್ ಕಾಲು ಊರ್ ಕುಂತದ ಮುದುಕಿ. ಇಷ್ಟ ಹಚ್ಚಿ ಕೊಟ್ಲಂದ್ರ ಮುಗೀತು ಬಿಡ, ಇನ್ನು ಹೋಗೋ ಮಟ ಅಂದ್ರ ಆಕಿ ನನ್ನ ಜೀವ ಜಾರಾಡ್ ಕೈ ಬಿಡ್ತಾಳ ಆಕಿ. ಯವ್ವ ನವಲ್ವ ಯವ್ವ, ಏನ್ ಸುಳ್ಳು ಹೇಳತ್ ನೋಡಿ ಇದು ಹೆಣ್. ಯಾವಾಗ ಹೋಗುನ್ ಬಾ ಅಂದಿದ್ದಾಳಕಿ. ನಿಮ್ಮತ್ತೆ ಹಂಗ ಆಕಿ ಆಕಿ ಯಾವಾಗಿದ್ರು ಹಿಂಗ ಬಂದ್ಲು ನೋಡು. ಒಂದೀಟು ಬರ್ಬೇಕ ನೋಡ್ಬೇಕ ಅನ್ನೋದು ಏಟೇಟು ಇಲ್ಲ ಆಕಿಗೆ. ಹ್ಞೂ ಬೇಮ್ಮ, ಅದನ್ನ ಅಂದೆ ನಾನು. ಹೋಲ್ ಬಿಡ್ಬೆ, ನೀ ಯಾಕೆ ಇದು ಮಾಡ್ತಿದ್ದಿ? ತಡಿ ಬೇ, ಬೆಲ್ಲದ ಚಾ ಮಾಡ್ಕೊಂಬರ್ತೇನೆ ತಡಿ. ಒಂದಿಟ್ಟು ಸೊಂಟಿ ಏಲಕ್ಕಿ ಲವಂಗ ಕುಟ್ಟಿ ಬೇಷಂಗ್ ಕುದಿಸಿ ಮಾಡ್ಕೊಂಬರ್ವಾ. ಮಳ್ಯಾಗ ಬಂದನಿ ತಂಪಾಗಿ ಮತ್ತೆ ಕೆಂಪ್ಕೊ ಅಂತ ಕುಂತ್ರ ಒಂದಿಟ್ಟು ಬೇಷಂಗ ಸೊಂಟಿ ಹಾಕ. ಹ್ಞೂ ಬೇಮ್ಮ, ಆ ತಡಿ ಮಾಡ್ಕೊಂಬರ್ತೇನೆ. ಅತ್ತೆರ ಮತ್ತ ಆರಾಮದಿರಲ್ರಿ? ಊರಾಗ ಎಲ್ಲಾರು ಆರಾಮದಾರ ರೀ? ಹ್ಞೂ ಎಲ್ಲಾರು ಆರಾಮದಾರ ನೋಡು. ನೀನ ನೀನ್ ಸಸಿ ಹೆಂಗದಾಳ? ಚಲೋದಾಳ ಇಲ್ಲ? ಚಲೋದಾಳ್ರಿ ಅತ್ತೆರ, ಮಾಡ್ತಾಳ, ಹೇಳಿದ್ದೆಲ್ಲ ಮಾಡ್ತಾಳ. ಹಂಗ ಮತ್ತ ಸಣ್ಣಕ್ಕೆದಾಳ, ಹೊಂದ್ಕೊಂಡು ಹಾಕ ಹೊತ್ತು ಹಿಡ್ದೈತಲ್ರಿ ಒಂದಿಟ್ಟು. ನಾನು ಹಂಗ ಮಾಡ್ತಿದ್ದಿಲ್ಲ ರೀ, ನೀವು ನನಗೆಲ್ಲ ಕಲಿಸ್ಕೊಟ್ರಿ. ಹಂಗ ಈಗ ನಾನು ಆಕಿಗೆ ಹೇಳ್ಕೊಡಾತನಿ, ಮಾಡ್ಕೊಂಡು ಹೊಂಟಾಳ್ರಿ. ಚಲೋ ಆತ್ ಬಿಡು. ನೀ ಎಲ್ಲೇ ಅರ್ಧ ಬಾರಿ ನಾನ ಮಾಡ್ತಿದ್ದೆ, ನೀ ಬರೇ ಮಂದಿ ಮನಿ ಮನಿ ಅಡ್ಡಾಡ್ಕೊಂತ ಕುಂದಿರ್ತಿದ್ದಿ. ಈಗ ಬಿಟ್ಟಿನ ಇಲ್ಲ ಮಂದಿ ಮನಿ ಅಡ್ಡಾಡದ? ಅತ್ತ್ಯಾರ, ನಾ ಯಾವಾಗ ಅಡ್ಡಾಡ್ತಿದ್ನಿ ರೀಪ? ನಾ ಎಲ್ಲಿ ಹೋಗಿಲ್ರಿಪ್ಪ. ಈಗೂ ಹೋಗಂಗಿಲ್ರಿ, ಅವರ ಬಂದಿರ್ತಾರ, ಬಂದ್ ಇಲ್ಲೇ ಮಾತಾಡಿ ಹೋಗ್ತಾರ. ಹಂಗ ಸುಮ್ಮನೆ ಹೊತ್ತು ಹೊತ್ತು ಹೋಗ್ಲಾರದಕ್ಕ ಮಾತಾಡೋದು. ಹ್ಞೂ ನೀ ಅತ್ತೆ ಆಗಿದಿ, ಆದ್ರೂ ನಿನಗ್ ನಾ ಅತ್ತೆ ಅನ್ನೋದು ಮರ್ಯಾಕ ಹೋಗ್ಬೇಡ, ಅದನ್ನ ಒಂದಿಟ್ಟು ತಲೆಯಾಗ ಇಟ್ಕೋ.
ಏ ಅದನ್ನ ಯಾಕೆ ಮರಿಲ್ರಿ ನಾನು? ಇಲ್ರಿಪ್ಪ, ಮಾಡ್ತೀನಿ ತಗೋರಿ. ತಗೋಬೇ ಮಚ್ಚ. ಇದೇನ ಇವ, ಇದ್ರಾಗ ಕುಡಿಯಾಕ ಬರೋದಿಲ್ಲ ಬಿಡೋದಿಲ್ಲ ನನಗ, ಬಾಯಿ ಸುಟ್ಕೊಂತ ನಾನು ಕಪ್ನ್ಯಾಗ. ಇದು ತರ್ಬೇಕಿಲ್ಲ, ಗಂಗಾದ ಹಾಕೊಂಡ್ ಬಂದ್ಬಿಡ್ಬೇಕಿಲ್ಲ ನನ್ ಗಾವಕ್ಕಿತ್ತು ಕುಡಿಯಾಕ. ಗಂಗಾದಾಗ ಆತತ್ ಬೇ ಅದು, ಮತ್ತ ಇದು ತಣ್ಣಗಾಕತಿ ಹಂಗಾರ ಸುಡದ್ ಕುಡಿಯವಲ್ಲಕಂತೆ ತಂದೆ ನಾನು. ವಾ, ನಮಗೆ ಇವು ಬಗೆ ಹರಂಗಿಲ್ಲ ಬಿಡಂಗಿಲ್ಲ. ತಂಬ ಮತ್ತ ತಂದಿದ್ದಿ ಎಲ್ಲಿ ಹೊಳೆ ಐತಿ ತಂಬ. ನಿಮ್ಮ ಅತ್ತಿ ಒಂದ್ ಕೊಡ್ಬೇಕಿಲ್ಲ? ತಡಿಬೆ ತರ್ತಾನೆ, ಹಾಕಿಟ್ಟನಲ್ಲೇ ತರ್ತೇನೆ ತಡಿ. ಅತ್ತಿಯಾರ ತಗೋರಿ ಇದನ್ ಚಾ. ಇವ್ವ ಇದೇನ ಸೊಂಟಿ ಎಷ್ಟ್ ಹಾಕಿ ಇವ್ವ, ಗಂಟ್ಲ ಕಾಕ ಕತ್ತಂಗ ಇಷ್ಟ ಸೊಂಟಿ ಹಾಕ, ಇಷ್ಟ ಸೊಂಟಿ ಹಾಕದ. ಏ ಚಲೋ ತಗೋ, ಅಷ್ಟೇನ್ ಕಾಕಾಗಿಲ್ಲ. ಇಷ್ಟು ಇರಬಾರ್ದನ ಮತ್ತ ಸೊಂಟಿ ಚಾ ಅಂದ್ರ? ಎಂತ ಚಲೋ ಚಾ ಮಾಡೈತಿ ಹುಡುಗಿ, ನೀ ಮಾಡೋದಕ್ಕಿಂತ ಇನ್ನೂ ಹಾಕಿದ ಚಲೋ ಆಗೈತಿ, ಕುಡಿ. ಹಿಂಗ ನೋಡ್ಬೆ ನಮ್ಮ ಅತ್ತಿಯಾರ, ಬರೇ ನಾ ಏನ್ ಮಾಡಿದ್ರೆ ಹೆಸರು ಇಡ್ತಾರ. ಅದಕ್ಕ ನನಗ ಸಾಕ್ ಬೇಕಾ ಹೋಗೈತಿ ನೋಡ್ಬೆ. ಏನ್ ಮಾಡ್ತಿದ್ದಿ ಅಂತ ಚಲೋ ಚಾ ಮಾಡೇನಿ, ಈಗ ನೋಡಿ ಹೆಂಗಂತಾರ. ತಾ ಮಾಡ್ತಿದ್ಲಲ್ಲ ಕಲ್ಗಚ್ಚಿನಂಗ, ಮನಿ ಮಂದಿಗೆಲ್ಲ ಕಲ್ಗಚ್ಚಿ ಕುಡಿಸ್ತಿದ್ಲಿಕ್ಕಿ. ಸಕ್ರಿ ನೀರು ಬಿಟ್ರೆ ಬೇರೆ ಏನು ಇರ್ತಿದ್ದಿಲ್ಲಿಕ್ಕಿ ಚಾದಾಗ. ಅದನ್ನ ಕುಡಿದು ಜೀವನ ಕಡೆ. ಈಗ ನೋಡು, ಈಗ ತನಗ ಹೆಂಗ ಅನ್ಸುತ್ತೆ ಹೆಂಗ. ಅತ್ತಿಯರ ನಾಷ್ಟ ಏನ್ ಮಾಡ್ಲಿ ಅಮ್ಮರಿಗೆ? ಕೇಳಕಿನ ಅಮ್ಮನ್ನ ಏನ್ ತಿಂತಾಳ ನೋಡು, ಕೇಳಿ ಮಾಡ್ಕೊಡು. ನಿರ್ಮಲ, ಸುಡು ರೊಟ್ಟಿ ಮಾಡಿನ, ಒಂದಿಟ್ಟೆ ಹಸೆಖಾರ ಇದ್ರ ಚಲೋ ಆತ. ಇಲ್ಲ ಅಂದ್ರ ಒಂದಿಟ್ಟೆ ಮೆಣಸಿನ್ಕಾಯಿ ಹೊತ್ತಂಗ್ ಹುರಿದು ಎಣ್ಣೆಗ ಬೆಳ್ಳುಳ್ಳಿ ಜೀರಿಗೆ ಎಲ್ಲ ಕೊತ್ತಂಬರಿ ಕರಿಮೆ ಹಾಕಿ ಅದನ್ನ ಒಳ್ಳಗರಿ ಒಳ್ಳಗರದ ಒಂದು ಬಿಸಿ ರೊಟ್ಟಿ ಹಚ್ಕೊಂಡ್ ಬಾ, ನನಗೆ ಏನು ಬ್ಯಾಡ ನೋಡು. ಅಲ್ವೇ ಅಮ್ಮ, ಪಾಕಿನಿಗೆ ಅಲ್ಲಿ ಹಿತ್ಲಕ್ ಹೋಗ್ಬೇಕ. ಹಸೆ ಖಾರ ತಿಂದು ಹೊಟ್ಟೆ ಜಾಡ್ಸ್ಕೊಂತ ನಿಂತಂದ್ರ ಏನ್ ಮಾಡ್ತೀನಿ ನೀನು? ಮಳಿ ಒಂದ್ ಹತ್ತಿ ಬಾರ್ಸಾಕತತಿ. ಅಯ್ಯಯ್ಯ ಹೌದಲ್ಲ ಇವ, ಪಾಕಿನಿದ ಒಂದ್ ಸಮಸ್ಯೆ ಐತಲ್ಲ, ಇಲ್ಲಿ ಹೋಗುದ್ ನನಗ. ಅದಕ್ಕ ನನಗ ಇಲ್ಲಿ ಬರಾಕ್ ಒಲ್ಲೆ ಅಂತ ನೋಡ್ ನಾನು. ಹಿಂಗಾಗಿ ಅರ್ಧ ಜೀವ ಒಲ್ಲೆ ಅಂತತಿ. ಆದ್ರೆ ಇವ್ರು ಬಡ್ಕೊಂತಾರ ಪಾಪ ಅಂತೇಳಿ. ಏನ್ ಮಾಡೋದು? ಏನಾರ ಒಂದಿಟ್ಟು ಕಾಯಿ ಪಲ್ಯ ಇದ್ರ ಚಲೋತ್ನೆ ಒಂದಿಟ್ಟು ಖಾರ ಕಡಿಮೆ ಹಾಕಿ ಪಲ್ಯ ಮಾಡ್ಬಿಡು ಹಂಗಾರ. ಆತ್ ತಗೋಬೆ ಮಾಡ್ತಾನಂತ. ಅಲ್ಲಿ ಮಟ ಒಂದೆರಡು ಮೆತ್ತಗ ಅವಲಕ್ಕಿ ಹಚ್ಕೊಳ್ಳಿನ ಸುಡುವ? ಬೇಡವಾ ಇವ ಅವಲಕ್ಕಿ? ಅಯ್ಯ ಅವಲಕ್ಕಿ ಮಣ್ಣಾಗ್ಲಿ ಅದಕ್ಕೆ. ಆ ತಿಂದು ಹೊಟ್ಟೆ ಎಲ್ಲ ಮುಳ್ಳು ಹಿಡ್ದಂಗ ಆಕತ್ ನಂದು. ಅವಲಕ್ಕಿ ಸುದ್ದಿನ ತರಬೇಡ್ರಿ, ನಾ ಹೋಗೋ ಮಟ ಅವಲಕ್ಕಿನ ಹಚ್ಚಬೇಡ್ರಿ ನೀವು ಮನ್ಯಾಗ. ನನಗ ಆ ಬರೋದಿಲ್ಲ ಅವಲಕ್ಕಿ, ನಾ ಒಲ್ಲೆ ಒಲ್ಲೆ. ನನಗ ಒಂದಿಟ್ಟು ಪಲ್ಯ ಮಾಡು, ಸುಡು ರೊಟ್ಟಿ ಮಾಡ್ಬಿಡು ಒಂದು, ಏನು ಬೇಡ. ಇಲ್ಲಾಂದ್ರ ಬ್ಯಾಡಿ ಪಲ್ಯ ಮಾಡ, ಖಾರ ಬೇಳೆ ಮಾಡ. ಆತ್ ತಗೋಬೆ ಮಾಡ್ತಾನಂತ.
ಏನ ಬಂದ್ರು ಸುಮ್ಮನೆ ಕುಂತತ್ತಲ್ಲ, ಇದೇನು ಇಷ್ಟೇ ಕಬರ್ ಗಿಡ ಆಗೈತಿ ಇದು. ಏನೋ ಯೋಚನೆ ಮಾಡಕತ್ತಾಳ ಈಕಿ, ಏನು ಯೋಚನೆ ಮಾಡತ್ತಾಳ ಏನ?
ಹಾ ಇದು ಈಗ ಬಂದಿರನ? ನಾನು ನೋಡ್ಲೇ ಇಲ್ಲ ನೋಡಿ ನಿಮ್ಮನ್ನ. ಬಾ, ಇದು ಚಾ ಮಾಡ್ಕೊಡ್ಲಿನ?
ಚಾ ಹಿಂದಗಡೆ ಮಾಡುವಂತೆ ಅಂತ ಬಿಡು, ಈಗೇನು ಅರ್ಜೆಂಟ್ ಇಲ್ಲ ಅದ್ರದ್ದು. ಅಲ್ಲ, ನೀನು ಬಂದಿದ್ದು ಖಬರ್ ಇಲ್ದಂಗ ಅಷ್ಟು ಡೀಪ್ ಆಗಿ ಏನು ಯೋಚನೆ ಮಾಡ್ಕೊಂತ ಕುಂತಿದ್ದಿ? ಏನಾಗೈತಿ ನಿನಗ?
ಅದ ಏನಿಲ್ಲ ಬಿಡ್ರಿ, ಏನು ಯೋಚನೆ ಮಾಡೋದು ಹಂಗ ಮಗನ ಸಂಬಂಧ ಏನು ಯೋಚನೆ ಮಾಡ್ಲಿ? ಅವ್ನ್ ಬಿಟ್ಟು ಏನೈತೆ ನಮಗರ? ಇರೋ ಒಬ್ಬ ಮಗ ಅದಾನ, ಯಾಕಡ್ರೆ ಚಂದಾಗಿರ್ಲಿ ಅಂತೇಳಿ ನಾ ಇದು ಮಾಡಕ್ ಹೋಗ್ಕನೆ, ಅದ ಯೋಚನೆ ಮಾಡ್ಕೊಂತ ಕುಂತಿದ್ದೆ.
ಏನಾಗೈತಿ? ಆರಾಮದನಲ್ಲ ಅವ್ನ ಪಡಿಗವ, ನೀ ಯಾಕಷ್ಟು ತಲೆ ತಗೊಳಕತ್ತಿದಿ ಎಲ್ಲಾನು? ಆ ಏನಾಗೈತಿ ಅಂತದೀಗ? ಆರಾಮದನ, ಕೆಲ್ಸಕ್ಕೆ ಹೋಗ್ತಾನ ಬರ್ತಾನ, ತನ್ ತಾ ಮಾಡ್ಕೊಂಡು ಹೊಂಟಾನಿಲ್ಲ, ಯಾಕೆ ಅವನ ಬಗ್ಗೆ ಅಷ್ಟು ತಲೆ ಕೆಡ್ಸ್ಕೊಳತಿ ನೀನು?
ಹಂಗಲ್ಲ ಮರಯ್ಯ, ತಲೆ ಕೆಡಿಸ್ಕೊಳ್ಳೋದಂತಲ್ಲ. ಈಗ ನೋಡು, ಯಾವ್ದೋ ಹುಡುಗಿನ ಪ್ರೀತಿ ಮಾಡಿ ನೀ ಮದಿವಕ್ಕನಿ ಅಂತೇಳಿ ನಿಂತಾನ ನೋಡು. ಎಲ್ಲಿ ಹುಡುಗಿ ನೋಡಿದ್ರು ಒಪ್ಕೋವಲ್ಲ, ಏನು ಮಾಡಲ್ಲ, ನೋಡಕ್ಕೂ ಹೋಗಲ್ಲ. ಮತ್ತು ಈಗ ಹಿಂಗ ಅನ್ಕೊಂತ ಕುಂತ್ರೆ ಹೆಂಗಂತ ಮದ್ವೆ ಬಗ್ಗೆ ಆ, ಅದ ಹತ್ತೈತೆ ನನಗೆ ಮನಸ್ಸಿಗೆ. ಈಗ ಏನು ಮಾಡೋದು ಅಂತ ತಿಳಿವಲ್ ನನಗೆ. ಓಣ್ಯಾಗ ಮಂದಿ ಏನಂದಾರ, ಅವ್ನು ಹೇಳ್ದಂಗೆ ಕುಣಿದ್ರೆ ಮರ ಮಾನ ಮರಿದಿ ಪ್ರಶ್ನೆ, ಏನು ಮಾಡ್ಬೇಕಂತ.
ಏ ಅದಕ್ಕೆ ಯಾಕೆ ಅಷ್ಟು ತಲೆ ಕೆಡ್ಸ್ಕೊಳಕತ್ತಿ? ನೋಡೋನ್ ತಡಿ, ಬರ್ಲಿ ಮಾತಾಡೋಣಂತ, ಅವ್ನ ಕುಟ ಕುಂತ ಮಾತಾಡಿ ಎಲ್ಲ ಮಾಡಿ ಆಮೇಲೆ ಏನಂತ ಹೇಳಿ ನಿರ್ಧಾರ ಮಾಡೋಣಂತ. ಹಂಗ ಸುಮ್ಮನೆ ನೀ ಎಲ್ಲ ಯೋಚನೆ ಮಾಡ್ಕೊಂತ ಕುಂತ್ರ ಸರಿ ಆಕತನ ಅದು ಹಿಂಗ? ಆ ನಿನ್ ಶರೀರನೂ ಹಾಳು, ಯೋಚನೆ ಮಾಡಿ ಮಾಡಿ ನಿನ್ನ ಆರೋಗ್ಯ ಕೆಡ್ಸ್ಕೊಂತೀನಿ ಅಷ್ಟ.
ಅಲ್ಲ, ಈಗ ನೋಡಿದ್ರ ಮೊದ್ಲ ಕನ್ಯೆ ಸಿಗುವಲ್ವು, ಅಂತದ್ರಾಗ ಇವಂಗ ಎರಡು ಮೂರು ಕನ್ಯೆ ಅಲ್ಲೈತಿ ಇಲ್ಲೈತಿ ಅಂತೇಳಿ ಎಲ್ಲರೂ ಬಂದ್ ಬಂದು ಹೇಳಾಕತ್ತಾರ. ಯಾಕೆ ಹೇಳು, ಆ, ನಾವು ಚಲೋ ಅದೇವಿ, ಹುಡುಗನು ಚಲೋ ಅದಾನ ಅಂತೇಳಿ ಮಂದಿ ಬಡ್ಕೊಂತಾರ. ಅಂತ ಕುತ್ಕೊಂಡು ಇವ ಗೊತ್ತು ಇಲ್ದಂತ ಹುಡುಗಿನ ತಂದು ಮದುವೆ ಆದ್ರೆ ನಾಳೆ ಹೆಂಗೆ ನಮ್ಮ ಜೀವನ ಹೆಂಗೆ? ಆ ಆಕಿ ನಮ್ಮ ನೋಡ್ತಾಳೋ ಬಿಡ್ತಾಳೋ, ಅವ್ನ್ ಚಂದಾಗಿ ನೋಡ್ಕೊಂತಾಳೋ ಇಲ್ಲ, ಎಲ್ಲ ವಿಚಾರ ಮಾಡ್ಬೇಕಲ್ಲ. ನಾಲ್ಕು ದಿನ ಆಕಿ ಜೊತೆ ಅಡ್ಡಾಡಿದ ಗುಟ್ಲೇನ ಅದು ಇದು ನೋಡಿ ಚಂದ ನೋಡಿ ಅದೇನೋ ಅಂತಾರಲ್ಲ, ಹಂಗ ಆಗ್ಬಿಟ್ರೆ ಏನ್ ಮಾಡ್ದ ಆಮೇಲೆ?
ಏನೂ ಆಗಿಲ್ಲ, ನೀನು ಇನ್ನೂ ಭಾಳ ದೂರ ಅದಿದಿ. ಏನ ಭಾಳ ಅಂದ್ರೆ ಭಾಳ ದೂರ ಅದಿ ನೀನು. ವಿಚಾರ ಮಾಡ್ಬೇಕು ನೀ ಇದ್ರಾಗ. ಈಗಿನ ಕಾಲ್ಮಾನ ಏನು, ಅವಾಗಿನ ಕಾಲ್ಮಾನ ಏನ? ನೀ ಹೇಳಿದ ಮಾತ ಕೇಳಮ್ಮ ಮದುವೆ ಆಗ್ಬೇಕು ಅನ್ನೋದು ತಪ್ಪು ಕಲ್ಪನೆ ಅದು ನಿಂದು. ಅವನಿಗೂ ಇಷ್ಟ ಇರ್ತತಿ, ಅವ್ನಿಗೆ ಯಾರು ಇಷ್ಟ ಏನು, ಅವ್ನ ಹೆಂಗೆ ಅರ್ಥ ಮಾಡ್ಕೊಂತಾಳ ಅನ್ನೋದು ನೋಡಿ ಆರಿಸ್ಕೊಂತಿರ್ತಾರ ಈಗಿನ ಹುಡುಗಿಯರು ಹುಡುಗರು. ಅದಕ್ಕೆ ನಾವು ತಂದೆ ತಾಯಿ ಆಗಿ ನೋಡ್ಬೇಕು, ಹುಡುಗ ಹುಡುಗಿ ಚಲೋ ಅದಾಳೋ ಇಲ್ಲೋ ನೋಡಿ ತಿಳ್ಕೊಂಡು ಅವ್ರ ಫ್ಯಾಮಿಲಿ ಬಗ್ಗೆ ಎಲ್ಲ ಮಾತಾಡಿ ಆಮೇಲೆ ಏನಕ್ಕತ್ತ ಅದನ್ನ ಮಾಡೋಣಂತ. ನನ್ನ ನಿನ್ನ ಚಂದಾಗಿ ನೋಡ್ಕೊಲಿಕ್ಕಂದ್ರ ಅಷ್ಟ ಆತು, ಅವ್ರ ಗಂಡ ಹೆಂಡತಿ ಚಂದಾಗಿರ್ಲಿಪ್ಪ ಸಾಕಷ್ಟ.
ಹಂಗಲ್ಲ, ಅವನ ಇಷ್ಟು ದಿನ ಈ ದಾರಿಗೆ ತಂದು ಒಂದು ಮೆಟ್ಟಿಗೆ ಹಚ್ಬೇಕಂದ್ರ ನಾನು ನೀನು ಎಷ್ಟು ಕಷ್ಟಪಟ್ಟೇವಿ ಹೇಳು. ಅಂಥದ್ದೆಲ್ಲ ಕಷ್ಟಪಟ್ಟು ಅವಂಗೊಂದು ದಾರಿ ತಂದು ಅವಂಗೊಂದು ಜೀವನ ಮಾಡಿಕೊಟ್ಟು ಈಗ ಅವ್ನ ಇಷ್ಟ ಬಂದಂಗ ಮಾಡ್ಕೊಲಿ ಮಾಡ್ಲಿ ಅಂತಂದ್ರೆ ನನ್ನ ಮನ್ಸಿಗೂ ನೋವಾಕತ್ರಿ.
ಯಾರವ? ನಮ್ಮ ಮಗ ಅಲ್ಲವ, ಮಾಡ್ಕೊಟ್ಟೇವಿ, ಯಾಕೆ ಅವ್ನು ಚಂದಾಗಿರ್ಲಿ ಅಂತೇಳಿ ಮಾಡ್ಕೊಟ್ಟೇವಿ. ಮತ್ತೀಗ ನಾವು ಬೇರೆ ಕಡೆ ಎಲ್ಲರ ಮದ್ವೆ ಮಾಡಿದ್ರೆ ಅವ್ನ್ ಸುಖ ಇರಂಗಿಲ್ಲ, ಅವ್ನ ನೆಮ್ಮದಿ ಇರಂಗಿಲ್ಲ. ಅವ್ನಿಗೆ ಎಲ್ಲಿ ಇಷ್ಟಪಟ್ಟನ ಅಲ್ಲಿ ಮದುವೆ ಆದ್ರೆ ಅವಂಗ ಸಂತೋಷವಾಗಿ ಚಂದಾಗಿರ್ತಾನ ಅಂತಂದ್ರೆ ಆಗ್ಲಿ ಬಿಡು. ಮತ್ತೆ ಇಷ್ಟು ದಿನ ಅವ್ನ ಸಂಬಂಧ ಹೋದಿಲ್ಲ ನಾವೆಲ್ಲ ಮಾಡಿದ್ದು, ನಾವು ಅದನ್ನ ಅನ್ಬಾರ್ದು ಮಾಡಿದ್ದು. ಅವ್ನ ಖುಷಿಗೋಸ್ಕರ ಮಾಡೇವಿಲ್ಲ, ಅವ್ನು ಖುಷಿಯಾಗಿರ್ಲಿ ಅಷ್ಟ.